Fat loss ಮಾಡೋದು ಅಂತಂದ್ರೆ ಇತ್ತೀಚೆಗೆ ಟ್ರೆಂಡಿಂಗಲ್ಲೇ ಇದೆ ಅಂತಾನೆ ಹೇಳ್ಬೋದು. ಹಲವಾರು ಜನ, ಹಲವಾರು ಏನು ತುಂಬಾ ಜನನೇ ಇದನ್ನ ಸಫರ್ ಮಾಡ್ತಾ ಇದ್ದಾರೆ. ಸೊ ಫ್ಯಾಟ್ ಜಾಸ್ತಿ ಆಗಿ ಅಂತ. ಆಕ್ಚುಲಿ ಈ ಡ್ರಿಂಕನ್ನು ನಾನು ಪರ್ಸ್ನಲಿ ಯೂಸ್ ಮಾಡ್ತಾ ಇದ್ದೀನಿ. ಆದಷ್ಟು ರಿಸಲ್ಟ್ಗಳು ನನಗೆ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ನೀವು ಸಹ ಇದನ್ನ ಟ್ರೈ ಮಾಡೇ ಮಾಡ್ತೀರಾ. ಸೆವೆನ್ ಡೇಸ್ ಬಿಡದೆ ನೀವು ಟ್ರೈ ಮಾಡಿ. ಆ್ಯಂಡ್ ಇದರಲ್ಲಿ ನಾವು ಯೂಸ್ ಮಾಡ್ತಿರೋ ತುಂಬಾನೇ ಸಿಂಪಲ್ ಇಂಗ್ರೀಡಿಯೆಂಟ್ಸ್. ಇದು ನಮ್ಮ ಅಡುಗೆ ಮನೆಯಲ್ಲಿ ಒಗ್ಗರಣೆ ಡಬ್ಬಿಯಲ್ಲಿ ಇದ್ದೇ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಅದೇನು ಇಂಗ್ರೀಡಿಯೆಂಟ್ಸ್ ಅಂತಂದ್ರೆ ಚಕ್ಕೆ ಮತ್ತೆ ಜೀರಿಗೆ. ಸೊ ಚಕ್ಕೆ ನಾರ್ಮಲ್ ಆಗಿ ಅಡುಗೆ ಮನೇಲಿ ಇದ್ದೇ ಇರುತ್ತೆ. ಜೀರಿಗೆನ ನಾವು ಚೆನ್ನಾಗಿರೋ ಜೀರಿಗೆನ ತಗೊಂಡು ಅದನ್ನ ಕ್ಲೀನಾಗಿ ಮನೆಯಲ್ಲಿ ಹುರ್ಕೋಬೇಕಾಗತ್ತೆ. ಹುರ್ಕೊಂಡು ಅದನ್ನ ಪೌಡರ್ಗೆ ಯೂಸ್ ಮಾಡ್ಕೋಬೇಕು. ಸೊ ಅಂಗಡಿಯಲ್ಲಿ ಸಿಗುವಂಥ ಪೌಡರ್ ಕಂಪ್ಲೀಟ್ ಆಗಿ ಆರ್ಗ್ಯಾನಿಕ್ ಆಗಿರೋದಿಲ್ಲ. ಅದಕ್ಕೆ ಎಸೆನ್ಸ್ಗಳನ್ನ ಬಳಸ್ತಾರೆ, ಮತ್ತೆ ಮತ್ತೆ ಕೆಮಿಕಲ್ಗಳನ್ನ ಬಳಸ್ತಾರೆ. ಸೊ ಅದನ್ನ ಆದಷ್ಟು ಅವಾಯ್ಡ್ ಮಾಡಿ ಮನೆಯಲ್ಲೇ ಜೀರಿಗೆಯನ್ನ ತಂದು ಅದನ್ನ ಹುರ್ಕೊಂಡು ಪುಡಿ ಮಾಡ್ಕೋಬಹುದು. ಸೊ ಈ seven days weight loss challenge ಮಾಡ್ಬೇಕಾಗುತ್ತೆ ಅಂತ ಹೇಳಿದೆ. ಅದಕ್ಕೆ ಒಂದು ಡ್ರಿಂಕ್ ಅನ್ನ ರೆಡಿ ಮಾಡ್ಕೋಬೇಕು. ಈ ಡ್ರಿಂಕ್ ಅನ್ನ ನಾವು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಸೊ ಇದನ್ನ ಹೇಗ್ ಮಾಡೋದು ಅಂತಂದ್ರೆ ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಚಕ್ಕೆಯನ್ನ ಹಾಕೊಳ್ಳೋಣ. ಇದು ಪೌಡರ್ ನೀವು ಜಾಸ್ತಿ ಮಾಡಿಟ್ಟು ಸ್ಟೋರ್ ಮಾಡಿ ದಿನ ಬಳಸಿದ್ರು ಆಗುತ್ತೆ, ಪ್ರತಿನಿತ್ಯ ಮಾಡ್ಕೋಬೇಕು ಅಂತೇನಿಲ್ಲ. ಜಸ್ಟ್ ಮಾಡಿ ನೀವು ಒನ್ ಮಂತ್ ಅಥವಾ ಫಿಫ್ಟೀನ್ ಡೇಸ್ ಕೂಡ ಬಳಸ್ಕೋಬೋದು. Because ಅದು ಡ್ರೈ ಪೌಡರ್ ಇರುತ್ತೆ, ಅದ್ರಲ್ಲಿ ಹಾಳಾಗುವಂಥ ಇದ್ದದ್ದು ಏನೂ ಇರಲ್ಲ. ನೆಕ್ಸ್ಟ್ ನಾವು ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಆಗಲೇ ಹೇಳ್ದಂಗೆ ನಿಮ್ಗೆ ಎಷ್ಟು ಪೌಡರ್ ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಜೀರಿಗೆ ಮತ್ತು ಚಕ್ಕೆನ ಈಕ್ವಲ್ ಕ್ವಾಂಟಿಟಿಯಲ್ಲಿ ತಗೊಳ್ಳಿ. ನೀವು ಈ ಒಂದು ಕಪ್ಪಷ್ಟು ಚಕ್ಕೆಯನ್ನು ತಗೊಂಡ್ರೆ ಒಂದು ಕಪ್ಪಷ್ಟು ಜೀರಿಗೆಯನ್ನು ತಗೊಳ್ಳಿ. ಸೊ ಈಕ್ವಲ್ ಕ್ವಾಂಟಿಟಿಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಎಫೆಕ್ಟ್ ಸರಿಯಾಗಿ ಬರುತ್ತೆ. ಸೊ ನಾವಿವತ್ತು ಇಲ್ಲಿ ತಗೊಂಡಿರೋದು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಹೆಚ್ಚಾಗಿರೋದ್ರಿಂದ ಬಾಡಿ ಡಿಟಾಕ್ಸ್ ಮಾಡೋದಕ್ಕೆ ಯೂಸ್ ಆಗುತ್ತೆ. ಆ್ಯಂಡ್ ಬಾಡಿಯಲ್ಲಿರೋ ಫ್ಯಾಟ್, ಎಕ್ಸಸ್ ಫ್ಯಾಟ್ ಏನಿದೆ ಅದನ್ನು ಮೆಲ್ಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಈ ಜೀರಿಗೆ ಬಂದು ಎಲ್ಲರಿಗೂ ಆ್ಯಸ್ ಯೂಶುವಲ್ ಗೊತ್ತು, ಇದು ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ ಅಂತ. ಸೊ ನಾವು ಏನೇ ತಿಂದರೂ ಕೂಡ ಇದು ಡೈಜೆಷನ್ಗೆ ತುಂಬ ಉಪಯುಕ್ತಕಾರಿ ಅಂತಲೇ ಹೇಳ್ಬೋದು. ಸೊ ಇದೆರಡೂ ಹಾಕೊಂಡಿದ್ದೀವಿ. ಇದನ್ನ ಈಗ ನಾವು ಡ್ರೈ ಪೌಡರ್ ಅನ್ನಾಗಿ ಮಾಡ್ಕೊಳ್ಳೋಣ. ಈಗ ಪೌಡರ್ ರೆಡಿ ಆಗಿದೆ. ಇದನ್ನ ತೆಗೆದು ನಾವೊಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಅಥವಾ ನೀವು ಮನೆಯಲ್ಲಿ ಸ್ಟೋರ್ ಮಾಡ್ಕೋಬೇಕು ಅಂದರೆ ಯಾವುದಾದ್ರೂ ಒಂದು ಗ್ಲಾಸ್ ಕಂಟೈನರ್ಗೆ ನೀವು ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೊ ನಿಮಗೆ ಕಾಣ್ತಾ ಇರ್ಬೋದು, ಇದು ಕಂಪ್ಲೀಟ್ ಪೌಡರ್ ಆಗಿದೆ. ಫುಲ್ ರವೆ ರವೆ ಅಷ್ಟು ಪೌಡರ್ ಆಗಿದೆ. ಇದನ್ನ ನಾವು ಈಗ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಅಷ್ಟು ಪೌಡರನ್ನು ಮಿಕ್ಸ್ ಮಾಡಿ ಇದನ್ನ ಪ್ರತಿದಿನ ಬೆಳಗ್ಗೆ ನೀವು ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕಾಗುತ್ತೆ. ಇದಕ್ಕೆ ನೀವು ಫ್ಲೇವರ್ಗಾಗಿ ಬೇಕು ಅಂತಂದ್ರೆ ಲೆಮನ್ ಡ್ರಾಪ್ಸನ್ನು ಆ್ಯಡ್ ಮಾಡ್ಕೋಬೋದು. ಬಟ್ ಹನಿ ಬೇಡ. ಹನಿ ಯೂಶಲಿ ಕೆಲವರು ಫ್ಯಾಟ್ ಲಾಸ್ಗೆ ಅಂತ ಪ್ರತಿನಿತ್ಯ ಬೆಳಗ್ಗೆ ಬಿಸಿ ನೀರಿಗೆ ಹನಿಯನ್ನು ಹಾಕೊಂಡು ಕುಡಿತಾರೆ. ಬಟ್ ಅದು ಸ್ಲೋ ಪಾಯ್ಸನ್ ಆಗಿ ಕೆಲಸ ಮಾಡುತ್ತೆ. ಯಾವತ್ತೂ ಕೂಡ ಬಿಸಿ ಬಿಸಿ ನೀರಿಗಾಗಲಿ ಬಿಸಿ ಮಿಲ್ಕ್ಗಾಗಲಿ ಹನಿಯನ್ನು ಮಿಕ್ಸ್ ಮಾಡಬಾರ್ದು, ಅದು ಸ್ಲೋ ಪಾಯ್ಸನ್ ಆಗುತ್ತೆ. ಸೊ ಹನಿನ ಅವಾಯ್ಡ್ ಮಾಡಿ ಆದಷ್ಟು ಲೆಮನ್ ಹಾಕೊಳ್ಳಿ ಬೇಕಾದ್ರೆ, ಅಥವಾ ಅದು ಬೇಡ, ಬರೀ ಇಷ್ಟನ್ನು ಹಾಕಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ನೀವು ಖಂಡಿತವಾಗ್ಲಿ ಇದನ್ನ ಸೆವೆನ್ ಡೇಸ್ ಅನ್ನ ಯೂಸ್ ಮಾಡಿ ಅದ್ರ ರಿಸಲ್ಟ್ನ ನಮಗೆ ತಿಳಿಸ್ಕೊಡಿ. ಸೊ ಇವಾಗ ಇದನ್ನ ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಒಂದು ಗ್ಲಾಸಿಗೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕೊಳ್ಳೋಣ. ಸೊ ಇದು ಉಗುರು ಬೆಚ್ಚ ನೀರಾಗಿದ್ರು ಓಕೆ, ಅಥವಾ ತಣ್ಣೀರಾಗಿದ್ರು ಓಕೆ, ಯಾವುದಾದ್ರೂ ಓಕೆ. ಸೊ ಈ Fat Loss ಡ್ರಿಂಕನ್ನು ಹೇಗೆ ತಯಾರಿಸೋದು ಅಂತ ತಿಳಿಸ್ಕೊಡ್ತೀನಿ. ಈಗ ಒಂದು ಗ್ಲಾಸ್ ನೀರಿಗೆ, ಅಂದರೆ ಕೋಲ್ಡ್ ವಾಟರ್ ಆಗಿ, ಅಂದರೆ ನಾರ್ಮಲ್ ವಾಟರ್ ಆಗಿರ್ಬೋದು ಅಥವಾ ಉಗುರು ಬೆಚ್ಚ ನೀರಾಗಿರ್ಬೋದು, ಅದಕ್ಕೆ ನಾವು ಈಗ ತಾನೇ ಮಾಡಿಟ್ಕೊಂಡಿರುವಂತಹ ಚಕ್ಕೆ ಮತ್ತು ಜೀರಿಗೆ ಪೌಡರ್, ಸೊ ಇದನ್ನು ಒಂದು ಸ್ಪೂನನ್ನು ಮಿಕ್ಸ್ ಮಾಡಿ ನೀರಿಗೆ ಈ ಪೌಡರ್ ಒಂದು ಸ್ಪೂನ್ ಪೌಡರನ್ನು ಮಿಕ್ಸ್ ಮಾಡಿ ಖಾಲಿ ಹೊಟ್ಟೆಯಲ್ಲಿ ಪ್ರತಿನಿತ್ಯ ಸೇವಿಸ್ತಾ ಬನ್ನಿ. ಸೆವೆನ್ ಡೇಸ್ ಸೇವಿಸೋದ್ರಿಂದ ನೀವು ಎಷ್ಟೋ ರಿಸಲ್ಟನ್ನು ಕಾಣ್ತೀರಾ. ಇದನ್ನು ನೀವು ದಿನನಿತ್ಯ ಬಳಸೋದ್ರಿಂದ ಆಲ್ಮೋಸ್ಟ್ ನಿಮ್ಮ ಎಲ್ಲ ಫ್ಯಾಟು ಕೂಡ ಮೆಲ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. Because ನಾನು ಆಗಲೇ ಹೇಳಿದೆ, ಚಕ್ಕೆ ನಿಮ್ಮ ಫ್ಯಾಟನ್ನು ಮೆಲ್ಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಇದನ್ನು ಎಲ್ಲರೂ ಸೇವಿಸ್ಬೋದು, ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಎಲ್ಲರೂ ಸೇವಿಸ್ಬೋದು. ಮಕ್ಕಳು ಯೂಶಲಿ ಯಾರು ವೆಯ್ಟ್ ಲಾಸ್ ಮಾಡಲ್ಲ ಬಿಡಿ. ಸೊ ದೊಡ್ಡವರು ಯಾರೇ ವೆಯ್ಟ್ ಲಾಸ್ ಮಾಡುವಂಥ ಪ್ಲ್ಯಾನ್ ಇದ್ರೂ ಸಹ ಇದನ್ನು ಟ್ರೈ ಮಾಡ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಸೆವೆನ್ ಡೇಸ್ ವೆಯ್ಟ್ ಚಾಲೆಂಜ್ಗೆ ಯಾವ ರೀತಿಯ ಒಂದು ಅಮೇಸಿಂಗ್ ಡ್ರಿಂಕ್ ಅನ್ನ ಹೇಗೆ ಮಾಡ್ಕೋಬಹುದು ಅಂತ ನೋಡಿದ್ರಲ್ಲ.